ಏನು ಸರ್ವೆ ನಂಬರ್ ಹದಿಮೂರು ಮತ್ತೆ ಇಪ್ಪತ್ತಿದೆ, ಅದ್ರಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ಅನೇಕ ಜನ ಎಸ್ ಸಿಗಳು ಕೊಟ್ಟಿದ್ದಾರೆ, ರೆಡ್ಡಿಸ್ ಕೊಟ್ಟಿದ್ದಾರೆ. ಒಂದ್ ಎಕರೆ ಮೂವತ್ತೆಂಟು ಗುಂಟೆ, ಇಪ್ಪತ್ತು ಗುಂಟೆ ಈ ತರ ಎಲ್ಲ ಜಮೀನುಗಳನ್ನ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಿಂದ ಹಿಡಿದು ಎಪ್ಪತ್ತೆರಡನೇ ಇಸ್ವಿವರೆಗೂ ಮಾರಿದ್ದಾರೆ. ಸತ್ತಾರ್ ಸಾಬ್ ಅನ್ನೋರು ಮಾರಿ ರಾಮಯ್ಯನವ್ರಿಗೆ ಆ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಪಾಣಿಗಳೆಲ್ಲ ಆಗಿದೆ. ಮೊನ್ನೆವರೆಗೂ ಅದರಲ್ಲಿ ಟೊಮಾಟೊ ಇನ್ನೊಂದು ಮತ್ತೊಂದು ಬೆಳೆಗಳು ಹಾಕೊಂಡು ಇವತ್ತು ನಾವು ಮಾಧ್ಯಮದ ಮಿತ್ರರು ನಾವೇನು ಇಲ್ಲಿ ಬಂದಿದ್ದೀರಿ, ನೀವು ಇವತ್ತು ನೋಡಿದ್ರೆ ಅಲ್ಲಿ ಟಾರ್ಪಲ್ ಹಾಕಿರೋದು ಕಾಣಿಸ್ತೈತೆ. ನನ್ನ ಫೋಟೋಗಳಲ್ಲಿ ನೋಡಿದೆ, ಅದಕ್ಕೆ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಅಲ್ಲೇ ಹೋಗೋಣ, ಹೋಗಿ ಅಲ್ಲಿ ಏನು ಎತ್ತ ಅಂತ ನಾನು ಧರಣಿ ಮಾಡ್ತೀನಿ ಅಂತ ಹೇಳಿಲ್ಲ. ಧರಣಿ ಮಾಡೋದಕ್ಕೆ ಮುಂದ್ರಂದೆ ಮುಸ್ಲಿಂ ಪಂಡಗ, ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಬರ್ತಾರೆ, ಅದಕ್ಕೂ ಡೇಟ್ ಫಿಕ್ಸ್ ಮಾಡ್ಬೇಕು. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳು ಇಲ್ಲಿ ಯಾರ್ಯಾರು ತೊಂದರೆ ಆಗಿದೆ, ಮುರುಗಮಲ್ಲಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಏನಾಗಿದೆ, ಯಾವ ರೀತಿ ಅದು ಇತ್ತು ಹಿಂದೆಯಿಂದನೂ, ಯಾವ ರೀತಿ ಅಲ್ಲಿ ಇವತ್ತೂ ಪೂಜೆಗಳು ಮಾಡ್ತಾ ಇದ್ದಾರೆ, ಮಂಟಪಗಳಿವೆ, ಇದನ್ನೆಲ್ಲ ನೀವೆಲ್ಲ ನೋಡಿದಿರಿ. ಅರ್ಥ ಆಯ್ತಾ? ಇದನ್ನೆಲ್ಲ ನೀವು.